Tea time snacks ಯಾರಿಗೆ ಬೇಡ ಸ್ನೇಹಿತರೆ, ಎಲ್ಲರಿಗೂ ತುಂಬ ಅಂದರೆ ತುಂಬಾ ಇಷ್ಟ. ಅದು ಮನೆಯಲ್ಲಿ ಮಾಡಿರೋದು ಅಂದರೆ ಒಂದು ತಿನ್ನೋ ಕಡೆ 4 ತಿಂತೀವಿ, ಯಾಕಂದರೆ ಅಷ್ಟು ಹೆಲ್ದಿ ಅಂತ ನಮಗೂ ಕೂಡ ಗೊತ್ತು. ಅಂಥ ಒಳ್ಳೆ ರೆಸಿಪಿ ಬಾಯಿನಲ್ಲಿಟ್ಟರೆ ಕರ್ಗೋಗುತ್ತೆ ಅಂತೀವಲ್ಲ, ಅಷ್ಟು ಕ್ರಿಸ್ಪಾಗಿ ಬಾಯಲ್ಲಿಟ್ಟರೆ ಕರ್ಗೋ ಥರ ಮಾಡುವಂಥ ನಿಪ್ಪಟ್ಟ ರೆಸಿಪಿಯನ್ನು ನೋಡ್ಕೊಂಡು ಬರೋಣ. ತುಂಬ ಅಂದರೆ ತುಂಬ ಈಸಿ. ಈ ಒಂದು ಮೆಥಡನ್ನು ಫಾಲೋ ಮಾಡಿ ಮಾಡಿ ತುಂಬ ಚೆನ್ನಾಗಿರತ್ತೆ. ನಾನು ಇಲ್ಲೊಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಕ್ವಾಂಟಿಟಿ ಕರೆಕ್ಟಾಗಿ ಹಾಕಿ ಸ್ನೇಹಿತರೆ, ಅಳತೆ ಕರೆಕ್ಟಾಗಿತ್ತು ಅಂದರೆ ನಿಮಗೆ ರೆಸಿಪಿ ತುಂಬ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಅರ್ಧ ಕಪ್ಪಷ್ಟು ಹುರಿಗಡಲೆ ತೊಗೊಂಡಿದ್ದೀನಿ. 4ರಿಂದ 5 ಗುಂಟೂರು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ನಿಮ್ಮ ಮನೆಯಲ್ಲಿ ಖಾರ ಹೇಗೆ ತಿಂತೀರಾ ಅದ್ರ ಮೇಲೆ ನೀವು ಮೆಣಸಿನ್ಕಾಯಿನ ಹಾಕ್ಬೋದು. ಮೆಣಸಿನ್ಕಾಯಿ ಮತ್ತು ಹುರಿಗಡ್ಲೆನ ಫೈನ್ ಪೌಡರ್ ಮಾಡ್ಕೊಂಡು ಬರೋಣವಾ. ನೋಡಿ, ಈ ರೀತಿಯಾಗಿ ತರಿ ತರಿಯಾಗಿ ಮಾಡಬಾರ್ದು, ಫೈನ್ ಪೌಡರ್ ಮಾಡಬೇಕು ಇಲ್ಲಿ ಹುರಿಗಡ್ಲೆನ. ಸೇಮ್ ನಾನು ಒಂದು ಕಪ್ನ ಮೆಷರ್ಮೆಂಟ್ಗೆ ಅಂತ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ನೀವು ಒಂದು ಬೌಲ್ ಇಟ್ಕೊಬೋದು, ಯಾವುದಾದ್ರೂ ಓಕೆ. ನಾನಿಲ್ಲಿ ಅರ್ಧ ಕಪ್ಪಷ್ಟು ಕಡಲೆ ಬೀಜ ಹಾಕ್ತಾಯಿದ್ದೀನಿ. ಇದು ಹುರಿದಿಲ್ಲ, ಏನೂ ಇಲ್ಲ. ಇದನ್ನು ಸ್ವಲ್ಪ ತರಿ ತರಿಯಾಗಿ ಕೈಗೆ ಸಿಗ್ತಾ ಇರಬೇಕು, ಆ ರೀತಿಯಾಗಿ ಪುಡಿ ಮಾಡ್ಕೊಂಡು ಬರೋಣವಾ. ಅದೇ ಕಪ್ ಅಳತೆನಲ್ಲಿ ಕೊಬ್ಬರಿ ತುರಿ, ಒಣ ಕೊಬ್ಬರಿ ಅಂತ ಹೇಳ್ತೀವಲ್ವ, ಅದನ್ನು ಹಾಕ್ತಾಯಿದ್ದೀನಿ. ಅದು ಅರ್ಧ ಕಪ್ಪು. ಅರ್ಧ ಕಪ್ಪು ಚಿರೋಟಿ ರವೆ, ಅರ್ಧ ಕಪ್ಪಷ್ಟು ಮೈದಾ ಹಿಟ್ಟು. ಒಂದೇ ಕಪ್ನೇ ಮೆಷರ್ಮೆಂಟಿಗೆ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಅದೇ ಕಪ್ ಅಳತೆನಲ್ಲಿ 3 ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ರುಚಿಗೆ ಉಪ್ಪನ್ನು ಕೂಡ ಹಾಕ್ತಾ ಇದ್ದೀನಿ. ಸ್ವಲ್ಪ ಇಂಗು, ಒಂದು 1/4 ಟೀ ಸ್ಪೂನಷ್ಟು ಇಂಗು. ಇದನ್ನೆಲ್ಲ ಡ್ರೈ ಮಿಕ್ಸ್ ಮಾಡೋಣ ಒಂದ್ಸಲ. ಚೆನ್ನಾಗಿ ಹೊಂದ್ಕೊಬೇಕು ನಾವು ತಗೊಂಡಿರೋ ಅಂಥ ಅಕ್ಕಿ ಹಿಟ್ಟು, ಮೈದಾ ಹಿಟ್ಟು, ರವೆ ಮತ್ತು ಪುಡಿ ಮಾಡಿ ಹಾಕಿರೋ ಅಂಥದ್ದು ಪ್ರತಿಯೊಂದು ಚೆನ್ನಾಗಿ ಹೊಂದ್ಕೊಬೇಕು. ಅವಾಗೆಲ್ಲೂ ಆ ಕಡೆ ಈ ಕಡೆ ಇಲ್ಲಿ ಉಪ್ಪಿಲ್ಲ, ಖಾರ ಇಲ್ಲ, ಆ ಥರ ಏನೂ ಅನಿಸೋದಿಲ್ಲ. ನೀಟಾಗಿ ಈವನಾಗಿ ಮಿಕ್ಸ್ ಆಗಬೇಕು. ಸ್ವಲ್ಪ ಮಧ್ಯೆ ಗುಳಿ ಮಾಡ್ಕೊಳ್ಳೋಣ. ಹಚ್ಚಿರೋ ಅಂಥ ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಒಂದು 2 ಟೇಬಲ್ ಸ್ಪೂನಷ್ಟು ಕಾಯ್ದಿರೋ ಅಂಥ, ಅಂದರೆ ಬಿಸಿ ಆಗಿರೋ ಅಂಥ ಎಣ್ಣೆ ಹಾಕೋತಾ ಇದ್ದೀನಿ. ಟೇಬಲ್ ಸ್ಪೂನ್ ಲೆಕ್ಕದಲ್ಲಿ ಹಾಕ್ತಾ ಇರೋದು ಸ್ನೇಹಿತರೆ. ಇವಾಗ ಎಣ್ಣೆ ಹಾಕಿದ ಮೇಲೆ ನೀರೇನು ಹಾಕಬಾರ್ದು, ಹಾಗೆಯೇ ಡ್ರೈ ಮಿಕ್ಸ್ ಮಾಡಬೇಕು. ಎಣ್ಣೆ ಎಲ್ಲ ಕಡೆಯೂ ಚೆನ್ನಾಗಿ ಸ್ಪ್ರೆಡ್ ಆಗಬೇಕು. ನಾವು ಉಂಡೆ ಕಟ್ಟಿದ್ರೆ ಒಂದು ಸ್ವಲ್ಪ ಉಂಡೆ ಹದಕ್ಕೆ ಬರಬೇಕು, ಪಿಡ್ಸೆ ಅಂತ ಹೇಳ್ತೀವಲ್ವ, ಆ ಥರ. ನಿಮಗೊಂದೀಗ ಮಾಡಿ ತೋರಿಸ್ತೀನಿ ನೋಡಿ. ಆ ರೀತಿಯಾಗಿ ಈವನಾಗಿ ಮಿಕ್ಸ್ ಆಗಬೇಕು, ಆವಾಗ ತುಂಬ ಚೆನ್ನಾಗಿ ಬರುತ್ತೆ ನಿಪ್ಪಟ್ಟು.
ಕಾಯ್ದಿರೋ ಎಣ್ಣೆ ಹಾಕ್ಕೊಂಡ್ರೆ ರುಚಿ ಜಾಸ್ತಿ ಮತ್ತು ಸಾಫ್ಟಾಗಿ ಬರುತ್ತೆ, ಕಟಗ್ಲಾಗಲ್ಲ ಅಂತ ಹೇಳ್ತಾರೆ. ಕಟಗ್ಲು ಅಂದರೆ ಗಟ್ಟಿಯಾಗಿರುತ್ತಲ್ವ, ಅದಕ್ಕೆ ಕಟಗ್ಲು ಅಂತ ಹೇಳ್ತೀವಿ. ಇವಾಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚಪಾತಿ ಹಿಟ್ಟಿನ ಅದಕ್ಕಿಂತ ಸ್ವಲ್ಪ ಮೆತುವಾಗಿ ಕಲಿಸ್ಕೋಬೇಕು. ನಾವು ಮೆತುವಾಗಿ ಕಲಿಸ್ಕೊಂಡ್ರೆ ನಿಪ್ಪಟ್ಟು ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಮಧ್ಯ ಮಧ್ಯೆ ಎಲ್ಲೂ ಒಡೆಯೋದಿಲ್ಲ, ಅರ್ಗೆಲ್ಲ ಒಂಥರ ಒಡೆದಾಗೆ ಆಗತ್ತೆ ಅಥವಾ ಹಿಂಗೆ ಕ್ರ್ಯಾಕ್ ಬಂದಂಗೆ ಆಗತ್ತಲ್ವ, ಆ ಥರ ಆಗೋದಿಲ್ಲ. ಅದಕ್ಕೆ ಸ್ವಲ್ಪ ಸಾಫ್ಟಾಗಿ ಕಲಿಸ್ಕೊಬೇಕು. ನೋಡಿ, ಈ ಹದವಾಗಿದ್ರೆ ಸಾಕು. ಇವಾಗ ಇದನ್ನು ಏನು ಒಂದು ಅರ್ಧ ಗಂಟೆ ಇಡಬೇಕು, 10 ನಿಮಿಷ ಇಡಬೇಕು, ಆ ಥರ ಏನೂ ಇಲ್ಲ. ಇವಾಗ ನಿಮ್ಗೆ ಯಾವ ಸೈಜಲ್ಲಿ ಬೇಕು ಆ ಸೈಜಲ್ಲಿ ಉಂಡೆಯನ್ನು ಪ್ರಿಪೇರ್ ಮಾಡ್ಕೊಳ್ಬೋದು. ನೋಡಿ, ಈ ರೀತಿಯಾಗಿ ದೊಡ್ಡದಾಗಿ ಬೇಕಾ ನಿಪ್ಪಟ್ಟು ಅಥವಾ ಮೀಡಿಯಮ್ ಸೈಜಲ್ಲಿ ಬೇಕಾ, ನೀವು ಹೇಗೆ ಮಾಡ್ತೀರಾ ಆ ರೀತಿಯಾಗಿ ಉಂಡೆನ ಪ್ರಿಪೇರ್ ಮಾಡಿ ಇಟ್ಕೊಂಡ್ರೆ ಬೇಗ ಅಂದರೆ ಬೇಗ ಆಗೋಗುತ್ತೆ. ಒಬ್ಬರೇ ಮಾಡ್ಬೋದು, ಒಂದು 10 ನಿಮಿಷದಲ್ಲೆಲ್ಲ ಈ ಒಂದು ಸ್ನ್ಯಾಕ್ಸನ್ನು ರೆಡಿ ಮಾಡಿಬಿಡ್ಬೋದು. ಸೈಡ್ ಡಿಶ್ಶು ಹಬ್ಬಗಳಿಗಾಗ್ಬೋದು, ಫಂಕ್ಷನ್ಸ್ಗಾಗ್ಬೋದು, ತುಂಬ ಅಂದರೆ ತುಂಬ ಈಸಿ ರೆಸಿಪಿ ಸ್ನೇಹಿತರೆ. ನಾನಿಲ್ಲಿ ಹೋಳಿಗೆ ಪೇಪರ್ ತೊಗೊಂಡಿದ್ದೀನಿ. ನೀವೊಂದು ಟ್ರಾನ್ಸ್ಪರೆಂಟ್ ಕವರ್ ತೊಗೊಂಡ್ರೂ ಆಯಿತು. ನೀವು ಕೈನಲ್ಲಿ ಬೇಕಾದರೂ ತಟ್ಬೋದು, ಇಲ್ಲ ಚಪಾತಿ ಹಿಟ್ಟು ಥರ ದೊಡ್ಡದು ಉಂಡೆ ಮಾಡಿಕೊಂಡು ಪೂರ್ತಿ ಸ್ಪ್ರೆಡ್ ಮಾಡಿ ಒಂದು ಯಾವುದಾದ್ರೂ ಕ್ಯಾಪ್ ತೊಗೊಂಡು ನಿಮ್ಗೆ ಯಾವ ಶೇಪು ಸೈಜಲ್ಲಿ ಬೇಕು ಅದನ್ನು ಪ್ರೆಸ್ ಮಾಡಿದ್ರೆ ನಿಮಗೆ ಗೊತ್ತಿರುತ್ತೆ, ಅದು ಬೇಗನೆ ಆಗೋಗ್ಬಿಡುತ್ತೆ. ಇದಕ್ಕಿಂತನೂ ಬೇಗ ಆಗಿಬಿಡುತ್ತೆ ಅದು. ಸೊ ಕೈನಲ್ಲಿ ಪೂರ ತೆಳುವಾಗಿನೂ ಮಾಡಬಾರ್ದು, ತುಂಬ ದಪ್ಪನೂ ಮಾಡಬಾರ್ದು, ಒಂದು ಮೀಡಿಯಮ್ ಅಳತೆ. ನೋಡಿ, ಇಷ್ಟು ದಪ್ಪ ಈಸಿಯಾಗಿ ಬಂದ್ಬಿಡುತ್ತೆ. ಹೋಳಿಗೆ ಪೇಪರು ಅಥವಾ ಕವರ್ ಮೇಲೆ ತಟ್ಕೊಂಡ್ಬಿಟ್ರೆ ನೀವು ಬಾಳೆ ಎಲೆ ಮೇಲೆ ಬೇಕಾದರೂ ತಟ್ಬೋದು. ನೋಡಿ, ಈಗ ಒಂದು ಮೂರನ್ನು ನಾನು ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ಈಸಿ ಅಂದರೆ ಈಸಿ ಸ್ನೇಹಿತರೆ, ಬಿಗಿನರ್ಸ್ ಕೂಡ ಮಾಡಿಬಿಡ್ಬೋದು. ನಾನು ಯಾವತ್ತೂ ಟ್ರೈ ಮಾಡಿಲ್ಲ, ಆ ಥರ ಏನೇನೂ ಇಲ್ಲ. ಇವಾಗ ಒಂದೊಂದನ್ನೇ ನಾವು ಕಾಯ್ದಿರೋ ಅಂಥ ಎಣ್ಣೆಗೆ ಬಿಡೋಣ. ಎಣ್ಣೆ ತುಂಬ ಬಿಸಿ ಆಗಿರಬಾರ್ದು, ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಇವಾಗ ಇದನ್ನು ಫ್ರೈ ಮಾಡೋಣ. ಜಸ್ಟ್ ಮೇಲೆ ಕೆಳಗೆ ಮೇಲೆ ಕೆಳಗೆ ಈ ಥರ ಹಿಂಗೆ ನೀಟಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಜಾಸ್ತಿ ಬಬಲ್ಸ್ ಬರಬಾರ್ದು, ನಾವು ಮಾಡುವಂಥ ನಿಪ್ಪಟ್ಟಲ್ಲಿ ಜಾಸ್ತಿ ಬಬಲ್ಸ್ ಬರಬಾರ್ದು. ನಮ್ಮ ಬಬಲ್ಸ್ ಬಂದರೆ ಅಷ್ಟು ರುಚಿ ಇರೋದಿಲ್ಲ ಮತ್ತು ಬೇಗ ಮೆತ್ತವಾಗತ್ತೆ ಅಂತ ಹೇಳ್ತಾರೆ. ನಾನು ಹೇಳ್ಕೊಟ್ಟಿರೋ ಅಂಥ ಈ ಒಂದು ಮೆಥಡನ್ನು ನೀವು ಅನುಸರಿಸಿ ಮಾಡೋದ್ರಿಂದ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಬಾಯಲ್ಲಿಟ್ಟರೆ ಕರ್ಗೋಗುತ್ತೆ ಸ್ನೇಹಿತರೆ. ಯಾಕಂದರೆ ನಿಮಗೆ ಗೊತ್ತಿರೋ ಹಾಗೆ ನಾವು ಕಡಲೆ ಬೀಜ ಎಲ್ಲ ಹಾಕಿದ್ದೀವಿ ಅಲ್ವಾ, ತುಂಬ ಚೆನ್ನಾಗಿರುತ್ತೆ. ನೋಡಿ, ನೀಟಾಗಿ ಆ ಬಬ್ಬಲ್ಸ್ ಯಾವಾಗ ಕಡಿಮೆ ಆಗತ್ತೆ ಆವಾಗ ನಮಗೆ ಸೂಪರಾಗಿರೋವಂಥ ನಿಪ್ಪಟ್ಟು ಹದವಾಗಿ ಬೆಂದಿರುತ್ತೆ. ನೀವು ಪೂರ ಬೇಯಬೇಕು, ಪೂರ ಬೇಯಬೇಕು, ಪೂರ್ತಿ ಕಲರ್ ಚೇಂಜ್ ಆಗಬೇಕು ಆ ಥರ ಏನು ಅಂದ್ಕೊಳ್ಬೇಡಿ. ನಾವು ಎಣ್ಣೆಯಿಂದ ತೆಗೆದ ಮೇಲೂ ಕೂಡ ಅದು ಫ್ರೈ ಆಗುತ್ತೆ. ಅಂದರೆ ಆ ಕಾವಿಗೆ ಇನ್ನು ಸ್ವಲ್ಪ ಫ್ರೈ ಆಗುತ್ತೆ. ನಾವು ಈಗ ಚಕ್ಲಿ ಎಲ್ಲ ಕರಿತೀವಿ ಅಲ್ವಾ, ಚಕ್ಲಿನೂ ಹಾಗೇನೆ ಅಲ್ವಾ, ಸೊ ಅದೇ ರೀತಿಯೇ ಇದು ಕೂಡ.
ನೋಡಿ, ಬಬ್ಬಲ್ಸ್ ಯಾವಾಗ ಕಡಿಮೆ ಆಗುತ್ತೆ ಆವಾಗ ಕರೆಕ್ಟಾಗಿ ಹದವಾಗಿ ಬೆಂದಿರುತ್ತೆ. ಈಗ ಆಲ್ಮೋಸ್ಟು ಕಲರು ಕೂಡ ಚೇಂಜ್ ಆಗಿದೆ, ಬಬ್ಬಲ್ಸು ಕಡಿಮೆ ಆಗಿದೆ. ಇವಾಗ ಎಣ್ಣೆಯಿಂದ ಸಪ್ರೇಟ್ ಮಾಡ್ಕೊಳ್ಳೋಣ. ಸ್ವಲ್ಪ ಕೂಡ ಎಣ್ಣೆ ಕುಡ್ದಿರಲಿಲ್ಲ ಸ್ನೇಹಿತರೆ, ಅಂದರೆ ಎಣ್ಣೆನ ಅಬ್ಸರ್ವ್ ಮಾಡ್ಕೊಂಡಿರಲಿಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ನೋಡಿ, ಪ್ರತಿಯೊಂದನ್ನು ತೋರಿಸ್ತಾ ಇದ್ದೀನಿ. ಕೆಲವೊಂದು ತೆಳುವಾಗಿದೆ, ಕೆಲವೊಂದು ಮೀಡಿಯಮ್ ಕರೆಕ್ಟಾಗಿದೆ. ಎಷ್ಟು ಕ್ರಿಸ್ಪಾಗಿದೆಯೋ ಅಷ್ಟೇ ಬಾಯಿಗಿಟ್ಟರೆ ಕರಗತ್ತೆ ಅನ್ನೋ ಥರ ಇತ್ತು. ಮನೇಲಿ ಮಕ್ಕಳಿದ್ರೆ ಹಾಲಿಡೇಸಲ್ಲಿ ಅವ್ರ ಕೈಲೂ ಮಾಡಿಸಿ ಸ್ನೇಹಿತರೆ, ಅದನ್ನು ಹರಿಯೋದಾಗ್ಬೋದು, ಅದನ್ನು ತೆಗೆಯೋದಾಗ್ಬೋದು, ಈ ಥರದ್ದೆಲ್ಲ. ಬಟ್ ಎಣ್ಣೆ ಹತ್ರ ಬಿಡೋದು ಬೇಡ. ನೋಡಿ ಎಷ್ಟು ಚೆನ್ನಾಗಿದೆ. ನೀವು ಇದಕ್ಕೆ ಬಿಳಿ ಎಳ್ಳನ್ನು ಕೂಡ ಹಾಕ್ಕೊಳ್ಬೋದು, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಟೀ ಜೊತೆ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಒಂದು ಸಲ ಈ ಒಂದು ರೆಸಿಪಿಯನ್ನು ಟ್ರೈ ಮಾಡಿ. ಯಾರೆಲ್ಲ ಈ ಕರೆಕ್ಟು ಇದೇ ಮೆಷರ್ಮೆಂಟಲ್ಲಿ ಮಾಡ್ತೀರಾ, ಟ್ರೈ ಮಾಡಿದ ಮೇಲೆ ನನಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ತುಂಬ ಚೆನ್ನಾಗಿರುತ್ತೆ ಈ ಥರ ಮಾಡಿ. ಈಸಿ ಅಂದರೆ ಈಸಿ ಮೆಥಡು. ನಾವು ಬೇಕ್ರಿಲಿ ತಂದರೆ 1 ಅಥವಾ 2 ತಿಂತೀವಿ, ಅದೇ ಮನೆಯಲ್ಲಿ ಮಾಡಿದ್ರೆ 4ರಿಂದ 5 ತಿಂದರೂ ಕೂಡ ನಮಗೇನೂ ಅನಿಸೋದಿಲ್ಲ. ಒಂದೇನು ಹೆಲ್ತ್ ಪ್ರಾಬ್ಲಮ್ ಕೂಡ ನಮ್ಗೆ ಆ ಥರ ಅನಿಸೋದಿಲ್ಲ. ಯಪ್ಪ ತಿಂದು ಒಂಥರ ಆಯ್ತಪ್ಪ ಆ ಥರ ಏನೂ ಅನಿಸೋದಿಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ನೀವು ಇದನ್ನು ಟ್ರೈ ಮಾಡಿ. ಹೋಗಿ ಬರಲಾ? ಬಾಯ್ ಸ್ನೇಹಿತರೆ.